ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavan Sunu collection. ಆ ಫ್ರೆಂಡ್ಸ್, ಇವತ್ತು ನಾನು ಮೊನ್ನೆ ಮುನ್ನೂರು ಪೀಸ್ avvasa ಟಾಪ್ಸ್ ಹಾಕಿದ್ದೆ. ಅದರಲ್ಲಿ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಅಂದರೆ ರಿಪೀಟ್ ಕಲರ್ಸೇ ಇದೆ ಸ್ವಲ್ಪ. ನೀವು ಆಮೇಲೆ ಕಲರ್ಸ್ ಅದನ್ನೇ ಹಾಕಿದಾರೆ ಅಂತ ಹೇಳ್ಬಿಡಿ. ತುಂಬ ಡಿಮ್ಯಾಂಡ್ ಇತ್ತು, ಅದೇ ಕಲರ್ಸೇ ಬೇಕು ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರು. ಅದರಿಂದ ಮತ್ತೆ ಹದಿನೇಳು ಪ್ಯಾಟರ್ನ್ ತರಿಸಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಇದರಲ್ಲಿ S, M, L, X L, double X L size available ಇರುತ್ತೆ. ಪ್ರೈಸ್ ಹೇಳೋದಾದ್ರೆ ನಿಮಗೆ ತೌಸಂಡ್ಗೆ ತ್ರೀ, ಮಾಮೂಲಿ ಆಫರನೇ. ಆಫ್ ಎಲ್ಲ ಅವಾಸನೆ ಬ್ರ್ಯಾಂಡ್ ಇದೆ. ನೋಡ್ತಾ ಇರ್ಬೋದು ನೀವೇನೇ, ಗೊತ್ತಿರುತ್ತೆ ತಗೊಂಡಿರೋರಿಗೆಲ್ಲ. ನೋಡಿ, six ninety nine M R P ಮತ್ತು ಲೀವಾ ಟ್ಯಾಗ್ ಇರುತ್ತೆ. ಏಳ್ನೂರು ರೂಪಾಯಿ ಎಮ್ ಆರ್ ಪಿ ಇರೋದು ಪೀಸಸ್ಸು ನಿಮಗೆ ಓನ್ಲಿ ತೌಸಂಡ್ಗೆ ತ್ರೀ ಸಿಗುತ್ತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಇದು ಹಬ್ಬದ ಆಫರ್ ಅಂತಲೇ ಹೇಳ್ಬೋದು, ದಸರಾ ಹಬ್ಬದ್ದು. ಇದು ಹದಿನೇಳು ಪ್ಯಾಟರ್ನ್ಸ್ ಇದೆ. ನೋಡಿ ನೀವೇನೆ, ಸ್ಟಾಕ್ಸ್ ಎಲ್ಲ ಜಾಸ್ತಿನೇ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಟಾಕ್ಸ್ ಇಷ್ಟು ಇರೋದು ನನಗೆ ಅವಾಸದಲ್ಲಿ. ರಿಪೀಟ್ ಕಲರ್ ಅಂದಿದ್ದಕ್ಕೆ ಇಷ್ಟು ಸಿಕ್ಕಿದೆ ಅಷ್ಟೇನೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನಲ್ಲಿ ಹಾಕಿರ್ತೀನಿ ನನ್ನ ನಂಬರ್ನ. ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೇ ಶೋ ಮಾಡ್ತೀನಿ ನಾನು. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you.